ಇವರು ನನ್ನ ಟಾರ್ಗೆಟ್.
ನಂಬಿಕೆ ಇಟ್ಟು ಮೋಸ ಮಾಡೋದ್ರಲ್ಲಿ ಗಿಲ್ಲಿ ಎತ್ತಿದ ಕೈ.
ಅವ್ನು ಕಾಮಿಡಿ ಮಾಡ್ತಾ ಇರ್ತಾನೆ, ನಾವೇನಾದ್ರೂ ವಾಪಸ್ ಕಾಮಿಡಿ ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂತಾನೆ.
ಎಲ್ಲೋ ಒಂದ್ ಕಡೆ ಈ ಮನೆ ಕಾಲಿಟ್ಟಾಗಿಂದನೂ ಕೂಡ ಗಿಲ್ಲಿ ನನ್ನ ತುಂಬಾ ಪರ್ಸನಲಿ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅನ್ನಿಸ್ತು. ಗೇಮ್ ಅಂತ ಬಂದಾಗ್ಲೂ ಕೂಡ ತುಂಬಾ ಸ್ವಾರ್ಥಿ.
ಜಂಟಿಯಾಗಿ ಒಳಗ್ ಬಂದಾಗ two different personality. Just because he super active, ನನ್ನ ಒಂದು ಸ್ಟ್ಯಾಂಡ್ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಗಿಲ್ಲಿ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆ.
ಇವರು ನನ್ನ ಟಾರ್ಗೆಟ್.
ನಂಬಿಕೆ ಇಟ್ಟು ಮೋಸ ಮಾಡೋದ್ರಲ್ಲಿ ಗಿಲ್ಲಿ ಎತ್ತಿದ ಕೈ.
ಅವ್ನು ಕಾಮಿಡಿ ಮಾಡ್ತಾ ಇರ್ತಾನೆ, ನಾವೇನಾದ್ರೂ ವಾಪಸ್ ಕಾಮಿಡಿ ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂತಾನೆ.
ಎಲ್ಲೋ ಒಂದ್ ಕಡೆ ಈ ಮನೆ ಕಾಲಿಟ್ಟಾಗಿಂದನೂ ಕೂಡ ಗಿಲ್ಲಿ ನನ್ನ ತುಂಬಾ ಪರ್ಸನಲಿ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅನ್ನಿಸ್ತು. ಗೇಮ್ ಅಂತ ಬಂದಾಗ್ಲೂ ಕೂಡ ತುಂಬಾ ಸ್ವಾರ್ಥಿ.
ಜಂಟಿಯಾಗಿ ಒಳಗ್ ಬಂದಾಗ two different personality. Just because he super active, ನನ್ನ ಒಂದು ಸ್ಟ್ಯಾಂಡ್ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಗಿಲ್ಲಿ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.